ಯವ್ವ, ಈ ಎಳೆದಾಗ ಮನ್ಯಾಗಿದ್ದಾಗ ಮಕ್ಕೊಂದ್ ಮಕ್ಕೊಂದ ನಿದ್ದೆ ಬರಕತ್ತದ ನೋಡ್ ಕಮಲವಕ್ಕ. ಹೌದವ್ವ, ನನಗೂ ಯಾಕೋ ನಿದ್ದೆ ಬರತತ್ ನೋಡ್ ಕಲವಕ್ಕ. ನಾನು ಮನ್ಯಾಗಿದ್ದಾಗ ಊಟ ಮಾಡಿ ಗಡತ್ತಾಗೆ ಒಂದ್ 2-3 ತಾಸು ನಿದ್ದೆ ಹೊಡಿತನ. ಈಗ ಹೊಲಕ್ಕೆ ಬಂದು ಕೆಲಸ ಮಾಡೋದಂದ್ರ ಮೈಯ ಮುಳ್ಳು ಬಂದ್ಬಿಡ್ತತ್ ನೋಡು. ಹೌದವ್ವ, ಎಲ್ಲಾರು ಅಡಿಗೆ ಚಲೋ ಆಗಿತ್ತು, ಊಟ ಒಂದಿಟ ಹೆಚ್ಚಾಗಿ ಬಿಡ್ತಲ್ಲ, ಮತ್ತಾಟ ಕಣ್ಣು ಎಳ್ದಂಗ ಆಗಾಕತ್ತಾವ ನೋಡು. ಹೌದ್ ಕಮಲವಕ್ಕ, ಊಟ ಭಾಳ ಆಗ್ಬಿಡ್ತವ. ಅಲ್ಲ, ಮೊದಲ ಹೊಲಕ್ ಬರ್ತಿದ್ವಲ್ಲ, ಅವಾಗ ಹಿಂಗ ಬ್ಯಾಸರ ಆದ್ರ ಎಲ್ಲಾರು ಹಾಡಿನ ಬಂಡಿ ಅದು ಕಟ್ತಿದ್ವಲ್ಲ ಕಮಲವಕ್ಕ, ಈಗ ಅದು ಎಲ್ಲಾ ಬಿಟ್ಟ ಬಿಟ್ಟವ್ ನೋಡ್ದ. ಹೌದಲ್ಲ, ಅವಾಗೆಲ್ಲ ಹಾಡಿನ ಬಂಡಿ ಕಟ್ಟೆ ಹಾಡ್ ಹಾಡ್ಕೋಂತ ಎಷ್ಟ್ ಚಂದ ಕೆಲಸ ಮಾಡ್ತಿದ್ದುವ. ಈಗ ಯಾಕೋ ಮೊದ್ಲಿನಂಗ ಹಾಡಕ್ ಆಗುದಿಲ್ಲ ಬಿಡ ಕಲವಕ್ಕ. ಅಯ್ಯತ್ತೀರಿ, ನೀವೆಲ್ಲಾರು ಹಾಡಿನ ಬಂಡಿ ಕಟ್ಟಿ ಹಾಡ್ಕೋಂತ ಕೆಲಸ ಮಾಡ್ತಿದ್ರಿ, ಅದ್ ಹೆಂಗೋ ನಾನು ನೋಡ್ತೇನ್ರಿ, ನಮಗೂ ಯಾಕೋ ಜೀವ ಗಮಸಾತ್ರಿವ. ಹಾಡಿನ ಬಂಡಿಯಾರ ಕಟ್ಟುನ್ ಬರ್ರಿ ಹಂಗಾರ. ಹೌದ್ ಹೌದ್ ಕಮಲವಕ್ಕ, ಹಾಡಿನ ಬಂಡಿ ಕಟ್ಟುನ್ರಿ ಹಂಗಾರ, ನಾವು 5 ಮಂದಿ ಅದಾವ. ಅಯ್ಯ, ಏನ್ ಮಾಡ್ತಿ ಬಿಡವ ಕಲವಕ್ಕ, ಅವಾಗೇನೋ ಆಟ ಹಾಡ್ತಿದ್ದು ಚಂದ ಅನಸ್ತಿತ್ತ. ಈಗ ಎಲ್ಲೇ ನಮ್ಮ ದನಿಗಳು ಮೊದ್ಲಿನಂಗೆ ಎಲ್ಲೇ ಅದಾವು, ಎಲ್ಲಿ ಬಿಡವ, ಬ್ಯಾಡ ಬೇಡ. ಅಲ್ರಿ ಅತ್ತೀರಿ, ನೀವೇನ್ ಸಿಂಗಿಂಗ್ ಕಾಂಪಿಟೇಷನ್ ಹೋಗ್ತೀರೇನ್ರಿ? ನೀವು ಹಾಡಿದ್ದೆವು ಚಂದ ಐತಿ ಚಂದಿಲ್ಲ ಅಂತ ಅನ್ನಕ ಏನೋ ಹೊಲ್ದಾಗ ಇಲ್ಲರ ಯಾರ್ ಬಂದ್ ಕೇಳ್ತಾರ್ರಿ, ನಾವ ಅಷ್ಟ ಅದೇವಿ, ಚಂದ ಇದ್ರು ಆತು ಚಂದ ಇಲ್ದರು ಆತು ಕೇಳ್ತಾವಂತ ಹಾಡಿನ ಬಂಡಿ ಕಟ್ರಿ ನೋಡುನ. ಯವ್ವ, ನಮ್ಗದು ಎಲ್ಲಿ ಹಾಡ್ ಗೀಡ್ ಬರುದಿಲ್ಲ ಬಿಡ ಗಿರ್ಜಕ್ಕ, ನೀವ ಅಷ್ಟ ಕಟ್ರಿ. ಚಾಲೋ ಆತ ಈಕಿದ. ಆ ಕಮಲವಕ್ಕನಾರ ಹೆಂಗಾರ ಹೂ ಅನಿಸ್ಬಿಡ್ಬೋದ, ಈಕಿನ್ ಹೂ ಅನ್ಸಕ್ ಸಾಧ್ಯ ಇಲ್ಲ ನೋಡ್. ಅದೇನಿಲ್ಲ, ಕಟ್ಟುದಾರ ಎಲ್ಲಾರು ಕಟ್ಟುದು, ಎಲ್ಲಾರುನು ರೆಡಿ ಇದ್ರಷ್ಟ ಹಾಡಿನ ಬಂಡಿ. ಎಲ್ಲಾರುನ ಹಂಗಾರ ನಾನು ಹಾಡ್ಬೇಕು ಅಲ್ರಿ? ನಿಮ್ಗೇನ್ ಸಪ್ರೇಟ್ ಆಗಿ ಹೇಳ್ಬೇಕನ್ರಿ? ಇನ್ನ ಕಲವಕ್ಕರ್ ಹೇಳತ್ತಾರಿಲ್ಲರಿ ಎಲ್ಲಾರು ಅಂತ ಹೇಳಿ. ಎಲ್ಲಾರು ಅಂದ್ಮೇಲೆ ಎಲ್ಲಾರು ತಗೋರಿ, ಆ ಕಡೆಯಿಂದನ ಸರಿಗಮಪ ಕಟ್ರಿ, ಬರ್ರಿ ಆ ಕಡೆಯಿಂದ. ನಾ ಹೇಳ್ತೇನೆ ತಡಿ ಗಿರ್ಜಕ್ಕ. ಸ ರಿ ಗ ಮ ಪ, ನನಗ ಬಂತು ಪ. ದ ನಿ ಸ. ಸ ನಿಂಗ ಬಂತ್ ನೋಡುವ ಗಿರ್ಜಕ್ಕ. ಸದಾಗ ಒಂದ್ ಹಾಡು ನೀನ ಹಾಡಂಗಾರ. ಸದಾಗ್ರೆ ನಾವೆಲ್ಲಾರು ಸಣ್ಣರಿದ್ದಾಗ ನಾವು ಹಾಡಿನ ಬಂಡಿ ಕಟ್ಟಿದಾಗ ಸ ಬಂದ ಕೂಡಲೇ ಇದ ಹಾಡ ಹಾಡ್ತಿದ್ದು ರೀ. ಸ್ವರಗಳು ಸಂಗೀತವ ಹಾಡಿದೆ, ಸ್ವರಗಳು ಸಂಗೀತವ ಹಾಡಿದೆ. ಗಿರ್ಜಕ್ಕ, ಅದು ಸ್ವರಗಳು ಸಂಗೀತವ ಅಲ್ಲ, ಶಿಲೆಗಳು ಸಂಗೀತವ. ಇವ ನಮ್ಗದೆಲ್ಲ ಗೊತ್ತಿಲ್ರಿ ಕಲವಕಾರ, ನಾವ್ ಹಿಂಗ ಹಾಡ್ತಿದ್ದು ರೀ. ಅವಾಗಿಂದನೂ ಸ ಬಂದಾಗೆಲ್ಲ ಇದ ಹಾಡ ಹಾಡೇ ರೂಢ ಐತ್ರಿ ನಮಗ. ನಾ ಹಿಂಗ ಹಾಡಾಕ್ ನೋಡ್ರಿ. ಆತ್ ಬಿಡವ, ನೀ ಹೆಂಗ್ ಹಾಡ್ತೀವ್ ಹಾಡತೈ. ಅತ್ತಿರಿ, ನಿಮಗ್ ದ ಬಂತ್ ನೋಡ್ರಿ. ದನ ದದಾಗ ಯಾವ್ದು ಹಾಡೇವ? ದೂರದ ಊರಿಂದ ಹಮ್ಮೀರ ಬಂದ, ಜತ್ತಾರಿ ಸೀರೆ ತಂದ, ಅದ್ರಲ್ಲಿ ಇಟ್ಟೀನಿ ನನ್ನ ಮನಸ್ಸನ್ನ ಜೋಪಾನ ಜಾನೆ ಎಂದ. ಎದೆ ತಾಳ ತಪ್ಪೋಯ್ತು, ಮನಸ್ಸೆಲ್ಲ ಜಲ್ಲೆಂತು, ಆ ಒಂದು ಕ್ಷಣ ನನ್ನ ಮನ ಎಲ್ಲೋ ತೇಲೋಯ್ತು. ವಾಯ್ ವಾಯ್ ಹಾಡಾಕ್ ಬರೋಲ್ ಬರೋಲ್ ಅನ್ಕೊಂತ ಎಷ್ಟ್ ಚಂದ ಹಾಡ್ತೀವ ಕಮಲವಕ್ಕ. ಹೌದ್ರಿ ಅತ್ತಿರಿ, ಸೂಪರ್ ಸೂಪರ್ ರೀ. ಮಲ್ಲವಕ್ಕಾರ ನಿಮ್ಗ ತ ಬಂತ ನೋಡ್ರಿ.
ತಾನ ಯವ್ವ, ನನಗೆ ಹಾಡ ಬರುದಿಲ್ಲಲ್ಲ ತಂಗಿ.
ಹಾ ರೀ ತಂಗಿ ಅಂದ್ರಿ ಅಲ್ರಿ, ಅದ್ರಾಗ ಒಂದ್ ಹಾಡೈತ್ ನೋಡ್ರಿ.
ಹಾ, ನೆನಪಾತ್ ನೆನಪಾತ್ ಗಿರ್ಜಕ್ಕ.
ಗಿರ್ಜಕ್ಕ ಹಂಗೆಲ್ಲ ಹೇಳ್ಕೊಡ್ಬೇಡವ, ಮೋಸ ಮಾಡಿದಂಗಲ್ಲ ನಾದ.
ಅಯ್ಯ, ಆಕೇನ್ ಹಾಡ ಹೇಳ್ಕೊಟ್ಟಾಳೇನ? ಏನೋ ಹಂಗ ಒಂದಿಟ್ಟ ಸೂಚನಾ ಕೊಟ್ಲಟ್ಟ. ಸುಮ್ ಕುಂದ್ರ ಲಕ್ಷ್ಮಕ್ಕ. ತವರಿಗೆ ಬಾ ತಂಗಿ, ತವರಿಗೆ ಬಾ ತಂಗಿ.
ಅಯ್ಯ ಸಾಕ್ ಬಿಡೇವ, ಹಂಗಾಗಿ ಅಂತ ಹೊಂಟ ಬಿಟ್ಟಿಲ್ಲ. ಲಕ್ಷ್ಮಕ್ಕ ಗ ಬಂತ ನೋಡುವ ನಿನಗ. ಹಾ, ಈಗ ನನಗ್ ಚಲೋ ಹಾಡ್ ನೆನಪಾತ್ಗಪ್ಪ. ದೇವ್ರ ಹಾಡ್ ಹಾಡ್ತಿದ್ವಲ್ಲ, ಗಜಮುಖನೇ ಗಣಪತಿ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ, ಭಾದ್ರಪದ ಶುಕ್ಲದ ಚವತಿಯಂದು ನೀ ಮನೆ ಮನೆಗೂ ದಯ ಮಾಡಿ ಹರಸು ಎಂದು. ಕಲವಕ್ಕ ದ ಬಂತ ನೋಡ್ ನಿಂಗ. ದದಾಗ ಯಾ ಹಾಡ್ ಹಾಡ್ಲೇವ? ದೇವರು ವರವನ್ನು ಕೊಟ್ರೆ ನಾನಿನ್ನೇ ಕೋರುವೆ ಚೆಲುವೆ. ಅಯ್ಯ ಇಷ್ಟ ಬರ್ತೈತಲ್ಲವ? ಹಾ, ಇಷ್ಟ ಆರ್ ನಡೀದಿಲ್ರಿ ಕಲವಕಾರ, ಮುಂದ್ ಹಾಡ್ಬೇಕ್ರಿ ಇನ್ನು. ಯವ್ವ ಇದಿಷ್ಟ ನೆನಪೈತವ ಗಿರಿಜಕ್ಕ, ಇದೊಂದ್ಸಲ ಮಾಪಿ ಮಾಡ್ಬಿಡ್. ವ ಬಂತ ನೋಡ್ ನಿಂಗ್. ವರೇ ಹೋದಾಗ ಹಾ ರೀ, ನಮ್ ಕಾಲ್ದಾಗಿನ ಫೇಮಸ್ ಹಾಡ್ ನೋಡ್ರಿ ಇದು. ಒಂದಾನೊಂದು ಕಾಲದಲ್ಲಿ ಆರಂಭ, ಹೂ ಮುಳ್ಳು ಪ್ರೀತಿ ಬೆಸುಗೆ ಆರಂಭ, ಇಪ್ಪನಿ ಕರಗಿತು ಮುದುಡಿದ ತಾವರೇ ಅರಳಿತು ಪ್ರೇಮ ಜ್ಯೋತಿ. ಚಂದ ಹಾಡಿದ್ ನೋಡುವ ಗಿರ್ಜಕ್ಕ. ಈಗ ನನಗೇನ ತನ ಬಂತನ ಮತ್ತು ಹೂರಿ ಎತ್ತಿರಿ. ತಂಪಾದ ಗಾಳಿ ಬೀಸಲಿ, ಇಂಪಾದ ರಾಗ ಹಾಡಲಿ, ಅರಳುತ್ತಿರು ಹೂವಿನ ಹಾಗೆ, ನಲಿಯುತ್ತಲೇ ಎಂದಿಗೂ ಹೀಗೆ, ನಗುತ್ತಲಿರು ನನ್ನ ಮಲ್ಲಿಗೆ. ಅವ ಕಮಲವಕ್ಕ, ಈ ಹಾಡುಗಳೆಲ್ಲ ಕೇಳಾಕತ್ರ ಅವಾಗಿನ ಹಾಡುಗಳು ಎಷ್ಟು ಚಂದಿದ್ದುವಲ್ಲ, ಒಮ್ಮೆ ಕೇಳಿರ ಮತ್ತೊಮ್ಮೆ ಮತ್ತೊಮ್ಮೆ ಕೇಳಬೇಕು ಅನಸ್ತತಿ ಅಂತ ಹಾಡುಗಳು. ಹೂನವ, ಆಗಿನ ಕಾಲದ ಹಾಡುಗಳ ಹಾಡುಗಳು, ಹಾಡ್ನ್ಯಾಗನ ಇಡೀ ಜೀವನ ಎಲ್ಲ ಅರ್ಥ ಮಾಡ್ಕೊಳ್ಳುವಂತ ಹಾಡುಗಳೂ ಅದಾವ. ಎಂತೆಂತ ಹಾಡುಗಳು ಈಗೂ ಅದಾವ, ಯಾಕೋ ಕೇಳಾಕಷ್ಟು ಮನ್ಸ ಆಗುಲ್ಲ. ಆದ್ರೂ ಈಗೂ ಒಂದೊಂದು ಹಾಡು ಚಲೋ ಅದಾವ್ರಿ ಅತ್ತೀರಿ, ಆದ್ರ ಎಲ್ಲ ಅಲ್ರಿ. ಹೌದೇವ, ಈಗ ಫೋನ್ಗಳು ಇಟ್ಟೆಲ್ಲ ಮುಂದುವರ್ದೈತಂದ್ರನು ಮೊದ್ಲಿನಂತ ಹಾಡುಗಳು ಇಲ್ಲ, ಅವ್ನ್ ಕೇಳಕ್ ಮನಸ್ಸು ಆಗುದಿಲ್ಲ. ಅವಾಗೆಲ್ಲ ವಾರಕ್ಕೊಮ್ಮೆ ಟಿವ್ಯಾಗ ಹಾಡ್ ಬರ್ತಿದ್ದು, ಅದು ಒಂದ್ ಅರ್ಧ ತಾಸು ಅಷ್ಟೆ, ಶುಕ್ರವಾರಕ್ಕೊಮ್ಮೆ. ಇಲ್ದರ ಯಾವ್ದಾರ ರೇಡಿಯೋದಾಗ ಹಚ್ಚಿದ ಹಾಡನ್ನ ಕೇಳ್ಬೇಕು. ಆದ್ರೂ ಹಾಡ್ ಕೇಳಕತ್ರ ಮನಸ್ಸಿಗೆ ಎಷ್ಟ್ ಸಮಾಧಾನ ಅನ್ಸುದ. ಈಗ ಏನಿಲ್ಲ, ದಡಬಡ್ ದಡಬಡ್ ಅಂತಿರ್ತಾವು, ಕೇಳಕ್ ಮನಸ್ಸ ಆಗುದಿಲ್ಲ. ಜೋರ್ ಸೌಂಡ್ ಇಟ್ಟು ಬಿಟ್ಟು ಹೋದ್ರಂತೂ ಮುಗ್ದ ಹೋತು ಟಿವಿನ. ಯಾವಾಗ ಟಿವಿ ಹೋಗಿ ಬಂದ್ ಮಾಡ್ಲೇವೋ ಅನಸ್ತಿರ್ತೈತಿ. ಹೌದೇವ ಕಮಲವಕ್ಕ, ಹಾಡು ಹಂಗ ವಾರ್ತಾನೂ ಹಂಗ. ಮೊದಲೆಲ್ಲ ವಾರ್ತಾ ಹತ್ತಂದ್ರ ಮನಿ ಮಂದೆಲ್ಲ ಕುಂತ್ಕೊಂಡ ಎಷ್ಟ್ ಸಮಾಧಾನಲೇ ನೋಡ್ತಿದ್ದು, ಏನು ಡಂಬಾಚಾರಿಲ್ಲ ಏನಿಲ್ಲ. ಈಗ ವಾರ್ತಾ ಹತ್ತಿರ ಮುಗೀತ್, ಕಿವಿನ ಮುಚ್ಕೋಬೇಕು. ಹಂಗ ದಡ್ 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 ಹಂಗ ದೊಡ್ಡ ಸೌಂಡ್ ಇಟ್ಟ ಚೀರ್ತಿರ್ತಾರವ, ಕೇಳಾಕತ್ರ ಕಿವಿಯಲ್ಲಿ ಹರಿದೊಕ್ಕತನ ಕಿವಿ ಪರದಿ ಅನ್ನಿಸ್ತತಿ. ಹಂಗಾಗಿ ಟಿವ್ಯಾಗ ವಾರ್ತಾ ಹಚ್ಚಕ್ಕೂ ಮನಸ್ಸಾಗುಲ್ಲ, ಹಾಡುಗಳು ಹಚ್ಚಕ್ಕೂ ಮನಸ್ಸ ಆಗುವತ್ವ. ಈಗೀಗಂತೂ ಟಿವಿ ನೋಡೋದನ್ನ ಕಮ್ಮಿ ಮಾಡಿಬಿಟ್ಟವ್ ನಾವಂತೂ. ಹೌದು ಬಿಡವ, ಆ ಕಾಲ ಚಂದವು ಈ ಕಾಲ ಚಂದವು ಅಂತ ಹೇಳಿ ಆ ಕಾಲದ್ದು ಆ ಕಾಲಕ್ಕ ಚಂದಿತ್ತು, ಈ ಕಾಲದವ್ರಿಗೆ ಈ ಕಾಲದ ಎಲ್ಲ ಚಂದ ಐತಿ. ನಾವು ಆ ಕಾಲದಂಗ ಈ ಕಾಲದಾಗೂ ಇರ್ಬೇಕಂತ ಆಸೆ ಪಡೋದು ತಪ್ಪ. ಈಗೆಲ್ಲ ಹೆಂಗೆಲ್ಲ ಜಗತ್ತು ಮುಂದುವರ್ದೈತಿ, ಅದ್ರ ತಕ್ಕಂಗ ಎಲ್ಲ ಐತಿ ಅಷ್ಟ. ಅದನ್ನ ನೋಡ್ಕೊಂತ ನಾವು ನಮ್ಮ ಮಕ್ಕಳು ಮರಿ ಹೆಂಗ್ ಸಂತೋಷವಾಗಿರ್ತಾರೋ ಅದನ್ನ ನೋಡಿ ಸಂತೋಷ ಪಡೋದು ಅಷ್ಟ. ಮಾತಾಡ್ಕೊಂತ ಕುಂತ್ರ ಹೊತ್ತು ಹೋಗೋದ ಗೊತ್ತಾಗುಲ್ಲ. ಆತ್, ಈ ಸಾಲ್ಗಳು ಮುಗ್ಯಾಕ್ ಬಂದು ನಡ್ರಿ, ಬೇರೆ ಸಾಲ್ ಹಿಡಿಯೋಣ. ಹಾಡಿ ಮಂಡಿ ಕಟ್ಕೊಂತ ಇಲ್ಲೇ ಕುಂತ್ ಬಿಟ್ಟವ್ ನೋಡು. ಹೌದಲ್ವಾ ಲಕ್ಷ್ಮಕ್ಕ, ಹಾಡಿ ಮಂಡಿ ಕಟ್ಕೊಂತ ಇಲ್ಲೇ ಕುಂತ್ ಬಿಟ್ಟವ್ ನೋಡು. ಬರ್ರಿ ಆ ಕಡೆ ಹೋಗೋಣ ಬರ್ರಿ. ನಡ್ರಿವ, ಇನ್ನೊಂದ್ ಸಾಲ ಬರ್ತತಿ, ಇನ್ನೊಂದೊಂದ್ ಸಾಲ್ ಹಿಡದ ಕಳೆ ತೆಗೆದ್ರೆ ಹೊಲಾನ ಮುಗುದಕ್ಕತಿ. ಮುಗಿಸ್ಕೊಂಡವ್ರ ಮೊದಲ ಮನಿಗ್ ಹೋಗೋಣಂತ ನಡ್ರಿ. ಹಾಡಿನ ಬಂಡಿ ಕಟ್ಟಿದ ಗದ್ಲಾಗ ಕೆಲಸ ಮಾಡೋದ ಬಿಟ್ ಕುಂತ್ಬಿಟ್ಟವ್ ನೋಡ್ರಿ. ಇಷ್ಟೊತ್ತಿಗೆ ಒಂದ್ ಸಾಲ್ ಮುಗಿಸ್ತಿದ್ವು ಆತ್ರಿ. ಇನ್ನರ ನಾವು ಬಡ ಬಡ ಮನೆಲ್ಲ ಕೆಲಸ ಮಾಡ್ಕೊಂಡ ಸಂಜೆ ಆಗುರಾಗ ಮನಿಗೆ ಹೋಗಿ ಹತ್ತೇವ್ರಿ. ನೀವು ನಮ್ಮ ಹಾಡಿನ ಬಂಡಿ ನೋಡಿರಲ್ಲ, ನಿಮಗೆ ಅನ್ನಿಸ್ತು? ನಿಮಗೆಲ್ಲ ಹಳೆ ಹಾಡುಗಳು ಯಾವ ನೆನಪದು ನೋಡೋಣ್ರಿ, ಕಳಿಸ್ರಿ ಬರೋದು ಕಮೆಂಟ್ ಬಾಕ್ಸ್ ಒಳಗೆ. ಕತ್ತಿ ನೋಡ್ಕೊಂಬಂದ್ರಲ್ಲ, ಇಷ್ಟ ಆದ್ರೆ ಎಲ್ಲರೂ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ನಮ್ಮ ಚಾನಲ್ಗೆ. ನಮ್ಮ ಕತೆಗಳು ಇಷ್ಟ ಆಗ್ತಿದ್ರೆ ಪ್ಲೀಸ್ ನಮ್ಗೆ ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು ಎಲ್ಲರಿಗೂ.